ನಮಗ್ ಬೇಕಾಗಿರೋದೊಂದೇ, ನೀವು ಕಟ್ಟೆ ಕಡೆ ಪರ್ಸನ್ನ ಯಾವುದೋ ಮೂಲೆಯಲ್ಲಿ, ಯಾವುದೋ ಓಣಿನಲ್ಲಿ, ಯಾವುದೋ ಊರಲ್ಲಿ, ಯಾವುದೋ ವಿಲೇಜಲ್ಲಿ ಒಬ್ಬ ಪರ್ಸನ್ ಸಫರ್ ಆಗ್ತಿರ್ತಾನೆ. ನಿಮ್ ಕೈಲಿ ಸಾಧ್ಯ ಆದ್ರೆ ಅವನಿಗೊಂದು ಮೆಂತೆ ಕಾಳು ಪೆಪ್ಪರ್ ಹಾಕಿ ಬನ್ನಿ, ಆಮೇಲೆ ಅವನೇ ನಿಮ್ಮನ್ನು ಹುಡ್ಕೊಂಬರ್ತಾನೆ. ರಿಸಲ್ಟ್ ಅದ್ಭುತವಾಗಿದೆ.
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್?
ಹೇಗ್ ನಡೀತಿದೆ? ಚೆನ್ನಾಗಿದ್ದೀವಿ ಮೇಡಮ್.
ಸೂಪರ್ ಆಗಿ ಸೂಪರ್ ಆಗಿ ನಡೀತಾ ಇದೆ ಸರ್. ತುಂಬಾ ಕಾಲ್ಸ್ ಬರ್ತಾ ಇದೆ ಲಿಸ್ಟ್ ಅನೌನ್ಸ್ ಆದ್ಮೇಲೆ.
ಸೂಪರ್.
ಆಲ್ಮೋಸ್ಟ್ ಹುಬ್ಳಿ ಧಾರವಾಡದಲ್ಲಿ ಫುಲ್ ಫೇಮಸ್ ಆಗ್ಬಿಟ್ಟಿದೆ ಹೆಸರೀಗ.
ಹುಬ್ಳಿ ಧಾರವಾಡದಲ್ಲಿ ಸರೋಜಾ ಶೆಟ್ಟರ್ ಅವರು ಫೇಮಸ್ ಆಗ್ಬಿಟ್ಟಿದ್ದಾರೆ.
ಹೌದು ಸರ್.
ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
ತುಂಬಾ ಜನ ಬರ್ತಾ ಇದ್ದಾರೆ sir. Thank you sir, thank you so much.
ತುಂಬಾ ಜನ ಬರ್ತಾರೆ.
ನಿಮ್ ಬ್ಲೆಸ್ಸಿಂಗ್ಸ್ ಹೀಗೆ ಇರ್ಲಿ.
ಏನು?
ಎಲ್ಲಾ ತುಂಬಾ ಎಲ್ರು ಹೆಲ್ಪ್ ಮಾಡಿದಾರೆ ನಂಗೆ, ತುಂಬಾ ಖುಷಿ ಆಗ್ತಾ ಇದೆ.
T E M ಕೋರ್ಸ್ ಮಾಡಿ ಹೀಲರ್ ಆದ್ರೆ ಅಡ್ವಾಂಟೇಜ್ ಏನಂದ್ರೆ ಇನ್ನೊಂದು ಸೆಮಿ ಸೆಲೆಬ್ರಿಟಿ ಆಗ್ಬಿಡ್ತಾರೆ.
deep ಗ್ರಾಟಿಟ್ಯೂಡ್ ಸರ್ ಎಲ್ರಿಗೂ.
<laughs>
Semi celebrities.
ಈಗ ಹಾಗೆ ಆಗಿದೆ ಸರ್. ಕಾರ್ ಕಳಿಸ್ತೀವಿ ಅಂತ ಹೇಳಿ ಇವತ್ತಂತೂ ಎರಡ್ ಮೂರ್ ಜನ ಕಾರ್ ಕಳಿಸಿ ಮನೆಗೆಲ್ಲ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾ ಇದಾರೆ. ಸೊ ಆ ತುಂಬಾ ಇದು ಮಾಡ್ತಾ ಇದಾರೆ.
ಇವಾಗ ಹುಬ್ಳಿ ಧಾರವಾಡದಲ್ಲಿ ಒಬ್ರೇನಾ?
ಆ ಇವ್ರಿದ್ದಾರೆ ಸರ್, ರವೀಂದ್ರ ಪಂತ್ ಸರ್ ಇದ್ದಾರೆ.
ಓಕೆ.
ಆ ಧಾರವಾಡದಲ್ಲಿ ಸ್ವಪ್ನ ಅಂತಿದ್ದಾರೆ. ಇನ್ನು ಲಿಸ್ಟ್ ಅಲ್ಲಿ ಅನೌನ್ಸ್ ಆಗಿಲ್ಲ, ಸೆಕೆಂಡ್ ಲಿಸ್ಟ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ.
ಸದ್ಯಕ್ಕೆ ಆಳೂರಿಗೆ ಸ್ವಲ್ಪ ಚಲುವಾದಂಗ ಆಗ್ಬಿಟ್ಟಿದ್ರೆ.
ಸೊ ಸಿಕ್ಕಾಪಟ್ಟೆ ಪ್ರೆಷರ್ ಆಗಿದೆ ಸರ್. ಮೊದ್ಲು ಯಾರಂತಾನೆ ಗೊತ್ತಿರ್ಲಿಲ್ಲ, ಜಸ್ಟ್ ನಮ್ ಏರಿಯಾದಲ್ಲಿ ಮಾತ್ರ ಗೊತ್ತಿದೆ, ನಮ್ ಸ್ಕೂಲಲ್ಲಿ.
ಹ್ಮ್.
ಇತ್ತೀಚೆಗೆ ಎಲ್ರು ಕೇಳ್ತಾ ಇದಾರೆ, ಏ ನೀವು ಸರೋಜ ಅಲ್ವಾ ಅಂತ ಹೇಳಿ, ಎಲ್ರು ಯೂಟ್ಯೂಬ್ ಅಲ್ಲಿ ನೋಡಿದೀವಿ ಹೀಗೆ ಅಂತ ಹೇಳಿ, ಹೌದು ಅಂತ ಹೇಳಿ ಮತ್ತೆ ತುಂಬಾ ಫೇಮಸ್ ಆಗ್ತಾ ಇದಾರೆ.
ಹೀಲರ್ಸ್ ಹೆಚ್ಚಾದಷ್ಟು ಇನ್ನೊಬ್ಬ ಹೀಲರ್ಗೆ ಒಂದು ಸಪೋರ್ಟ್ ಸಿಗುತ್ತೆ. ಓ, ನಿನ್ ಟ್ರೀಟ್ಮೆಂಟ್ ಕೊಡ್ತಾ ಇದೀಯ ಅಂದ್ರೆ ನಿನ್ ತರ ಇನ್ನೊಬ್ರು ಕೊಡ್ತಾ ಇದ್ರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಓ ಇದು ಇದನ್ನ ತುಂಬಾ ಜನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ನಾವು ಒಂದು ಹೆಲ್ಪ್ ತಗೊಳೋಣ ಅಂತೇಳಿ.
ಹೌದು.
ಸೊ ಹಾಗಾಗಿ ಎಲ್ಲಾ ಹೀಲರ್ಸಿಗೆ ಹೇಳೋದಿಷ್ಟೇ, ಇವತ್ತು ಡಿಸ್ಟಿಕ್ ವೈಸು ಒಬ್ಬರನ್ನ ಇಬ್ಬರನ್ನ ಲೀಸ್ಟ್ ಮಾಡಿದೀವಿ ಬಸವ ಅಕ್ಯು ಅಕಾಡೆಮಿನಲ್ಲಿ.
ಹೌದು.
ನಮ್ಮ ಉದ್ದೇಶ ಯಾರ ಹತ್ರ ಒಂದ್ ರೂಪಾಯಿ ಕಮಿಷನ್ ತಗೊಳಲ್ಲ, ನಥಿಂಗ್. ನಿಮ್ಮ ಹತ್ರ ಏನಾದ್ರು ಒಂದ್ ರೂಪಾಯಿ ಕೊಟ್ಟಿದ್ರೆ ಮೇಡಮ್ ನೀವು? ಇಲ್ಲ. ಇವತ್ತು ನೋಡಿ, ಯಾರಾದ್ರೂ ಅದ್ರ ವೆಬ್ಸೈಟ್ ಅಲ್ಲಿ ನಿಮ್ ಹೆಸರು ಹಾಕ್ಬೇಕು, ನಿಮ್ ವಿಡಿಯೋ ಹಾಕ್ಬೇಕಂದ್ರೆ ಇಷ್ಟು ದುಡ್ಡು ಕೊಡಿ, ಇಷ್ಟು ಮಾಡಿ ಅಂತಾರೆ.
<laughs> ಹೇಳ್ತಾರೆ ಸರ್, ಹೇಳ್ತಾರೆ ಸರ್.
ನಮ್ ಬೆ- ನಮ್ ಎಲ್ಲಾ ಅಕಾಡೆಮಿ ಸ್ಟೂಡೆಂಟ್ಸಿಗೆ ನಾವೇ ಹೇಳ್ತೀವಿ, ಮೇಡಮ್ ನೀವು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡಿರೋದು ಸಕ್ಸಸ್ ಕೇಸ್ ಸ್ಟಡೀಸ್ ಇದ್ರೆ ಓಕೆ, ಅದನ್ನ ನಮ್ಗೆ ಕಳಿಸ್ಕೊಡಿ. ನೀವೇನಾದ್ರು ಒಂದು ಟಾಪಿಕ್ ಮಾಡಿದ್ರೆ ಕೊಡಿ. ನಿಮ್ ಇವಾಗ ನೋಡಿ, ಸರೋಜ ಅವರು ಒಂದು ವಿಡಿಯೋ ಕಳಿಸ್ಕೊಟ್ರು, ನಾವು ಪೋಸ್ಟ್ ಮಾಡಿದೀವಲ್ಲ ಮೇಡಮ್ ನಾವು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಅದರಿಂದ ನಿಮ್ಗೆ ಹೆಲ್ಪ್ ಆಗಿದೆನಾ?
ಹೌದು ಸರ್, ಹೌದು ಸರ್, ಹೌದು ಸರ್. ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ ಸರ್.
ನಾನು ಹೇಳೋದಷ್ಟೇ, ನಿಮಗೆ ಬೆನ್ನೆಲುಬಾಗಿ ರಿಸರ್ಚ್ ಮಾತ್ರ ಮಾಡಲ್ಲ ನಾವು, ನಿಮಗೆ ಮಾರ್ಕೆಟಿಂಗು ಮಾಡ್ಕೊಡ್ತೀವಿ. ಹಂಗಂತೇಳಿ ನಮಗೆ ಕಮಿಷನ್ನು ಬೇಡ, ದುಡ್ಡು ಬೇಡ, ನಮಗೆ ಬೇಕಾಗಿರೋದೊಂದೇ, ನೀವು ಕಟ್ಟೆ ಕಡೆ ಪರ್ಸನ್ನ ಯಾವುದೋ ಮೂಲೆಯಲ್ಲಿ, ಯಾವುದೋ ಓಣಿನಲ್ಲಿ, ಯಾವುದೋ ಊರಲ್ಲಿ, ಯಾವುದೋ ವಿಲೇಜಲ್ಲಿ ಒಬ್ಬ ಪರ್ಸನ್ ಸಫರ್ ಆಗ್ತಿರ್ತಾನೆ. ನಿಮ್ ಕೈಲಿ ಸಾಧ್ಯ ಆದ್ರೆ ಅವನಿಗೊಂದು ಮೆಂತೆ ಕಾಳು ಪೆಪ್ಪರ್ ಹಾಕಿ ಬನ್ನಿ, ಆಮೇಲೆ ಅವನೇ ನಿಮ್ಮನ್ನು ಹುಡ್ಕೊಂಬರ್ತಾನೆ. ರಿಸಲ್ಟ್ ಅದ್ಭುತವಾಗಿದೆ. ನಿಮ್ಗೆ ಏನೆಲ್ಲ ಸಪೋರ್ಟ್ ಬೇಕೋ ನಮ್ ಕಡೆಯಿಂದ ಸಿಗುತ್ತೆ.
ಹೌದು. ಈಗ ನೀವು ಹುಬ್ಳಿ ಬನ್ನಿ ಸರ್, ಬೇಗ ಆಫ್ಲೈನ್ ಒಂದ್ ಕೋರ್ಸ್ ಮಾಡಿ, ನಾವೆಲ್ಲರೂ
ಡೆಫಿನೆಟ್ಲಿ ತುಂಬಾ ಜನ ಹೇಳ್ತಿದ್ದಾರೆ ಹುಬ್ಳಿನಲ್ಲಿ ಒಂದು ಒಂದು ಫೈವ್ ಡೇಸ್ ಆಫ್ಲೈನ್ ಕೋರ್ಸ್ ಮಾಡಿ ಅಂತೇಳಿ. ಬರ್ತೀವಿ ಮೇಡಮ್.